ಮಮ್ಮಿ ಕರಿತಾಳ ಹೋಗಲ್ಲಿ, ಹಂಗೆ ಹೋಗು. ನೀನ್ ಬಿಟ್ಟಕ್ಕಿ ನೋಡ್ ಮತ್ ನಾವು.
ನಾನು ಯಾವ ಅಂಗಿನ ತಂದಿಲ್ಲ.
ಮತ್ತೇನ್ ತಂದಿ? ಅಲ್ಲಿ ಮಮ್ಮಿ ಕರಿತಾ ಹೋಡಲ್ಲಿ, ಮಮ್ಮಿ ಕರಿತಾ ಹೋಗು.
ತಂದಿ ನಾನು ಇದನ್ನೊಂದು ತಂದೇನಾ?
ಚಿನ್ನಿ, ನಾನು ನಿಮ್ಮ ಮಮ್ಮಿ ಎಕ್ಸ್ಚೇಂಜ್ ಮಾಡ್ಕೊಂತಿ ಡ್ರೆಸ್.
ನೋಡಿ, ನೋಡಿ, ಇದನ್ನ ತಂದೀನಿ.
ಹಾ, ತಂದಿಲ್ಲ ಅಂದಿಲ್ಲ ನೀನು.
ಐತೆ ತಂದಿ ನೀನು?
ಮೊನ್ನೆ ತಂದಿಲ್ಲ ಅಂದಿಲ್ಲ, ಬಿಟ್ಟು ಬಂದೆ.
ನಾನು ಇವತ್ತು ಬಂದಿ, ನೀನು ಬಂದಿ ನಾನು.
ತಂದಿಲ್ಲ ಅಂತ ಅಂದಿಲ್ಲ ನೀನು.
ನಂಗೂ ಸುಮಿತ್ರ ಸೀರೆ ಉಟ್ಕೊಂಡ ಚಂದಾಗೈತಿ ಇಲ್ಲಕ್ಕಿಗೆ.
ಚಂದಾಗೈತಿಲ್ಲ ಇದು, ಹೌದು.
ಚಂದಾಗೈತಿ.
ಕಲರ್ಫುಲ್ ಡ್ರೆಸ್ ಚೆನ್ನಾಗೈತಾ?
ಹಂಗಾಗೈತೆ, ಹಂಗಂತೀರ ನೀವು.
ಏ ಕರಣ, ಚಂದಾಗೈತಿ ಇಲ್ಲಿ.
ಹೋಗಿ ಕ್ಯಾಟ ವಿಡಿಯೋ ನೋಡ್ಕೊ.
ತಡಿ, ಫೋನ್ ತರ್ತೀನಿ ತಡಿ. ನೋಡಿ ಹೆಂಗ್ ಕಾಣಕತ್ತಿ.
ಹಂಗ ಅನಕತ್ತಿ ನೋಡ್ರಿ. ಆಕಿದು ನಾಲ್ಕು ನಿನ್ನ ನಂದ ಆಕಿ.
ಯೋ, ಇವು ಪ್ಲಾಜೋ ಪ್ಯಾಂಟ್ ಗನ ಡೇಂಜರ್ ಇವು. ಮನ್ ಎಡಿವಿ ಹಾಸ್ಟೆಲ್ ಬಿದ್ಬಿಟ್ಟೆ ಅನ್ವಿತ.
ಹೌದು, ನಾನು ಆಗಲೇ ಬೀಳ್ತಿದ್ದೆ ಮೆಟ್ಲತ್ತು ಹೋಗಿ ಈಗ.
ಇವು ಪ್ಲಾಜೋ ಪ್ಯಾಂಟ್ ಗನ ತೋಡ್ರ ಆಗ್ಬಿಟ್ಟಾವ ಇವು.
ಅದೇ ಲಂಗ ಟೈಪ್ ಆಗತ್ತಾ?
ಅದ ಲಂಗ ಟೈಪ್ ಆಗತ್ತಲ್ಲ. ಇದನ್ನ ಹಿಂಗ ನಾನು ಇಂಥದ್ ಹಾಕೊಂಡಿದ್ನೆ ಪ್ಯಾಂಟ್ ಅವತ್ತ. ಸೇಮ್ ಹಿಂಗ ಇದ ಇಲ್ಲಿ ಫ್ರಿಲ್ ಇತ್ತು.
ಯಾಕೆ ಹಿಂದಕ್ಕೆ ಸರಿ ನೀನು ಶರ್ಟ್ ಹಾಕೋ.
ಫುಲ್ ಡಗಲ್ ಡಗಲ್ ಐತಲ್ಲ. ಕಾಲಿಗೆ ತೋಡ್ರು ಶಟ್ಲಕ್ಕಾಗ ಆಡ್ಬೇಕಾದ್ರ ಕಾಲ್ ತೋಡ್ರು ಬಿದ್ಬಿಟ್ಟೆ ಅಲ್ಲೇ.
ಯಾವ ಅಲ್ಲೇ ಹಿಂದೆ ಐತ್ ನೋಡ್ ಕೆಂಪ ಪ್ಯಾಂಟ್. ಯವ್ವ, ಆಯ್ತದ ಕ್ಯಾಟ.
ನಂದಾವಲ್ಲಿ.
ಏನೋ ನೆವದ ಇರುವಾಗ ಮತ್ತ
ನಾ ತಂದಿಲ್ಲ, ತಂದಿಲ್ಲ.
ಮತ್ ನಾನು ತಂದಿಲ್ಲ.
ಆಕಿದ ಅದು.
ನಂದ ಇರ್ಬೇಕಿದ್ಲ. ನೀನು ಪ್ಯಾಂಟ್ ಟಾಪ್ ಕೊಟ್ಟಿಯಲ್ಲ, ಅದ್ರ ಜೋಡಿದದು.
ಹೌದಲ್ಲ, ಏನವ ನಡಿ, ತಲೆ ವಾಸ್ಕೊ ನೋಡು. ಚೆನ್ನಾಗೈತಿಲ್ ಹೇಳಿ. ನನ್ನ ಟಾಪ್, ನನ್ನ ಡ್ರೆಸ್ ನಮ್ಮ ತಂಗಿ ಹಾಕೊಂಡಳ, ನಮ್ಮ ತಂಗಿ ಡ್ರೆಸ್ ನಾ ಹಾಕೊಂಡಿನಿ. ನನಗೆ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಎರಡು ತಂಗಿ ಹೆಂಗಂತ.
ಆಕಿದು ಬಾ ಪಿಟಿ ಪಿಟಿ ಅನ್ಸಕತೈತೆ ಅನ್ಸುತ್ತೆ.
ನೋ ಪಿಟಿ ಪಿಟಿ ಇಲ್ಲ, ಇನ್ನೂ ಇಷ್ಟು ಲೂಸ್ ಐತ್ಗ.
ಬಿಚ್ಚಿ ನಿನ್ನ.
ಕರೆಕ್ಟ್ ಐತಿ ಫಿಟ್ಟಿಂಗ್, ಅಷ್ಟೊಂದೇನು ಟೈಟ್ ಇಲ್ಲ.
ವಿ ಶೇಪ್ ಐತಾ?
ಈ ಶೇಪ್.
ವೇಲಿಲ್ಲ ಅಂದ್ರೆ ನಡೀತೈತಿ.
ಎಲ್ಲರೂ ಮಾಳಿಗೆ ಮ್ಯಾಗ ಬಂದಿರ? ಏನ ನಿಂಗೆ ಬರಬ್ಬರಿ ಆಗೈತಿಲ್ಲ ಅದು ಸೀರೆ? ಬರೀ ತುರುಕೊಳ್ಳೋದ ಮಾಡಕತ್ತೀಯಲ್ಲ.
ಚಂದಾಗಿಲ್ಲ ಅಂತಿದು.
ಏನ ಸೀರೆ ಯಾರಂದ್ರ?
ನಮ್ಮ ಮಂದಿ ಹೇಳಕತ್ತಾನ.
ಇನ್ನ ಹೆಂಗಿರ್ಬೇಕಂತ ಹೋಗ.
ಒಂದ ಹಾಕು, ಒಂದ ಹಾಕು, ಒಂದ ಚಿಲ್ಕ ಹಾಕ್ ಬಾ.
ಹಾಕೋರಿ ಬೇ ಚಡ್ಡಿ ಹಾಕೋ.
ಇವು ಹೆಂಗ ನೋಡಿದ್ವಿ ಕಾಲು.
ಮತ್ತ ಇದ್ರಾಗ ಗುಡಾಡಿ.
ಯಾಚಿ ಮುಟ್ಟಿಸ್ಕೊಬೇಡ್ರಿ ಕಿರ, ಮುಟ್ಟಿಸ್ಕೊಬೇಡ್ರಿ. ಕಾಲು ಹೆಂಗ ನೋಡ್ತೀನಿ ಕಾಲು.
ಹಾಕ್ ತೊಳಿತಿದ್ದೆ ಅಮ್ಮ, ಯಾಕೆ
ಇವನ್ ದಾಣಿ ಹಾಕೊಂಡಿದ್ದ ಪಲ್ಯದಾಗ.
ರೆಡಿ ಆಯ್ತಿಲ್ಲ ಸಣ್ಣ ಮರಿ? ಓ ನೋಡಲ್ಲಕಿ ಒಂದ್ ಸ್ವಲ್ಪ ರಾಂಚಿಗೆ ಆಕಿಗೆ. ಹಾ, ನಗಕತ್ತ ಮ್ಯಾಗ ಹಚ್ಚಿದ್ರ.
ನಗ್ತಾಳಕಿ.
ಬಾಯ್ ಮಾಡ ಮಮ್ಮಿಗೆ.
ಹ್ಮ್, ಟಾಟಾ, ಬಾಯ್ ಬಾಯ್. ನಮ್ಮ ಮಾಮ ಹಿಡ್ಕೊಂಡ ನಾನು ದೊರೆಕಿಗೆ.
ಈಗ ಬಾಯ್ ಮಾಡ. ಬಾಯ್.
ಹಾಯ್ ಹಾಯ್ ಗೈಸ್, ನಾ ವ್ಲಾಗ್ ಮಾಡ್ತೀನಿ ನೋಡ್ರಿ. ನಮ್ ದೊಡ್ಡಮ್ಮ ಮಾಡಿದ್ದು ನಿಮಗ್ ಬ್ಯಾಸರ ಆಗಿದ್ರ ನಾ ಮಾಡ್ತೀನಿ ನೋಡ್ರಿ ಅನ್ನು ಅನ್ನ.
ಕೆಡ್ತಾಳ ಕೆಡ್ತಾಳ.
ಯವ್ವ ಯವ್ವ ಯವ್ವ, ಕೆಡುತಿ.
ಚಲೋ ಆತ, ಚಲೋ ಮಾಡಿಲ್ಲ.
ಚಲೋ ಮಾಡಿದ್ನ್ಯೋ, ಚಲೋ ಮಾಡಿದ್ನ್ಯೋ. ಬರೀ ಸೂರ್ಯನ ಕಾಣಕತ್ತಾನ ಅಲ್ಲಿ, ನೀನ್ ಕಾಣವಲ್ಲಿ.
ಸರಿ ಬಾ, ಬರ್ರಿ.
ಬರ್ರಿ
ಮಟಕ್ಕೆ.
ಕೆಡ್ತಾಳ ಆಕೆ.
ಬಾ. ಅಲ್ಲದ ನೋಡ್ ತೊಗೊಂಬರ್ರಿ.
ನೀನ್ ಬಂದಿ.
ಯವ್ವ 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 ಯವ್ವ.
ಹಿಂಬರ್ಕಿ ಹೋಕ್ಕೇನಿ ನಿಂದ.
ನಾನು ನೋಡಿದವ ನಾನು ಆಗ್ಲೇ ನೋಡೇನ. ತಲಿ ಬಚ್ಕೊಂಡ್ ಮಾಡ, ಹಿಂಬರ್ಕಿ ನೀನ್ ತಲಿ ಬಚ್ಕೊಂಡ್ರತೆ ಮಾಡ.
ಯಾಕ ಈ ಸೀರೆ ಮೇಲೆ ಒಂದು ಫೋಟೋ ಹೊಡಿಯ?
ಹೊಡಿತೀನಿ ಬಾಯವ್ವ. ಅಲ್ಲಿ ಮ್ಯಾಲಿದ್ದ ಹೊಡಿ ಅನ್ಲಿಲ್ಲ, ತಳಗ್ ಬಂದಿ ಹೊಡಿ ಅನ್ನಕತ್ತ.
ಈಗ ಹೋಗಲ್ಲ, ಬೇಡ ಅಂದಾರ ಹೋಗಕ್ಕ. ಎಲ್ಲಾರ ಇದೀರ ಇನ್ನೊಬ್ರು.
ತಳಗ್ ಬಂದಿ ನಾವು.
ಇಲ್ಲಿ ಇಲ್ಲಿ ನೀರು ಬರ್ತದ.
ಏ ಅವ್ವ, ನಿನ್ ದೊಡ್ಡ ಸೂತ್ ಬಿಡು ನಿಂದ. ನಾವ್ ಉಟ್ಕೊಂಡ್ ಅಂದ್ರೆ ಮುಗಿದು ಹೋತು.
ನಾವು ನೀಟಾಗಿ ನಾವು ಆಗಿರೋದು ನೀಟಾಗಿ ಇತ್ತದು ಅನ್ನೋದಕ್ಕೆ ಜೀವ.
ಅವಾಗಲೇ ಎಂತ ಚಂದಾಗಿತ್ತದ. ಅಷ್ಟ ನಿಂದ್ರಿ ನೀನ್, ನಾ ಕಾಣ್ಬಾರ್ದು.
ಏನು? ಏ, ಅವ್ರು ಸೀರೆ ಉಟ್ರಲ್ಲ ನೀನು?
ಗೊತ್ತೈತಿ, ಗೊತ್ತಿದ್ದ ಮಾತಾಡಕ.
ಇಲ್ಲ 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 ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅವನ್ ದೂರ ಮ್ಯಾಗ ನನ್ ನಿನ್ನ ಮಾಡ್ಯಾನ ನನ್ನ.
ಹಾ.
ನನಗೆ ಶತ ಕೂಡ ಹೊಡಿದ್ದ ನಿನ್ನ.
ಹಾ.
ನೀ ಹಂಗೆ ಹಾಕೊಂದಿಲ್ಲ, ನನ್ ಮಾಡ್ಯಾನ. ನಿನ್ನಂಗಿ ನಾ ಹಾಕೊಂಡೆ ನಿನ್ ಮಾಡ್ಯಾನ. ಅದಕ್ಕ ಏ ಅವರೆಲ್ಲ ಸೀರೆ ಉಟ್ಕೊಂಡ್ರೆ ನಿನ್ನ ಉಟ್ಕೊ ಸೀರೆ ಅನ್ನಕ್ ಬರ್ತಾನ.
ಹೊಲಕ್ ಹೋಗ್ಬೇಕು ನಾನು.
ರುಚಿ ಇರ್ಬೇಕು ಕಡ್ಲಿಕಾಯಿ, ಸಪ್ ಸಪ್ ಇರಬಾರ್ದು, ಎಳೆ ಎಳೆ ಇರಬೇಕು, ಬಲ್ತಿರ್ಬಾರ್ದು ಕಾಯಿ ಅಂದ್ರ ರುಚಿ ಇಲ್ಲ. ಎಷ್ಟ್ ತಾಸು ಆಗತ್ತೆ ಇದು ಕುಂಭಮೇಳ ಮುಗಿಯಾಕ?
10 ಗಂಟೆ.
10 ಗಂಟೆ ಆಗತ್ತ ಅಬೇ.
5:30.
ಸೀರೆ ತಿದ್ದು ಈಗ ಮನ್ಯಾಗಿದ್ದಾಗನ ಎರಡ್ ಮೂರ್ ಸಲ ಉಡ್ಸಿದ್ವಿ ಸೀರೆ.
ಹಂಗಲ್ಲ, ನಮ್ಮ ಮನೆ ಇನ್ನೊಂದ್ ಇಟ್ಟು ಊಟ ಉಣಿಸಿದ್ದೆ ಅನ್ನ ಹೊಲಕ್ ಕರ್ಕೊಂಡ್ ಹೋಗ್ಬಿಟ್ಟ.
ತೊಳ ಸ್ವಲ್ಪ ಬಿಗಿ ಆಗೈತ್ ನೋಡ್ಲಿ ಇಲ್ಲಿ.
ತೊಳ ಹೊಲ್ಗಿ ಬಿಚ್ಚಿಲ್ಲ, ಮೈಯಾಗಟ ಬಿಚ್ಚಿನಿ.
ಸ್ವಲ್ಪ ಬಿಚ್ಚಿ ಅದಕ್ಕೆ ಬಂದೈತದ ನನಗ.
ಮೈಯಾಗಟ ಬಿಚ್ಚಿನಿ.
ಗಟ್ಟಗ ಮೆಟ್ಲ ತಳಗ ಇಳ್ದಿಂದ ಹೊರಸ್ಬೇಕಿತ್ತ ಆಕಿಗೆ.
ಹಂಗಲ್ಲ, ಇಲ್ಲೇ ಬಸ್ ಸ್ಟ್ಯಾಂಡ್ ಆಗಿದ್ದ ಬರ್ತಾರಂತ, ಅಲ್ಲಿಂದ ಬರ್ತಾರ, ಇಲ್ಲಿಂದ ಬರ್ತಾರಂತೆ.
ಬರ.
ನಡ್ರಿ.
ಬಾ ನಡಿ ಹೋಗ್.
ನಂದು ಓಣಿ ತುಂಬ.
ನೋಡುವ.
ಕೈಸ್ ಬಂದೆ ಹಾಕಿನ.
ಆಕಿನ ಮೆಟ್ಟಿಗೆ ಹಚ್ಚಿ ಬಂದೀನಿ ಈಗ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಹೊಂಟ್ವಿ. ನಮ್ಮ ಊರಾಗ ತುಂಬ ಈಗ ಸ್ಟಾರ್ಟ್. ಈಗ ಟೈಮ್ ನೋಡಕಂದಿಲ್ಲ, ವಾಚ ಹಾಕೊಂಡಿಲ್ಲ ನಾ. ಹಾ, ಸುಮಿತ್ರಣ ಕಾಣವಳಲ್ಲ.
ಅಲ್ಲದ ನೋಡು, ಅಲ್ಲದ ನೋಡು.
ಎಲ್ಲಿ?
ನೋಡಿವ, ಆಕಿ ನೋಡಲ್ಲಿ.
ಸೊ ಎಸ್, ಈಗ ಸ್ಟಾರ್ಟ್ ಆಯ್ತು ನೋಡ್ರಿ ನಮ್ಮ ಊರಿನ ಕುಂಭಮೇಳ. ಸೊ ಎಲ್ಲರೂ ಒಂದೇ ಥರ ಸೇಮ್ ಸೀರೆ ಉಟ್ಕೊಂಡಿರೋದ್ರಿಂದ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಕಂತೈತಿ ಅಂತೇಳಿ. ಸೊ ನಮ್ಮ ತವರೂರಾಗ ಯಾಕೆ ಕುಂಭಮೇಳ ಮಾಡಕಂತಾರ ಅಂತಂದು ಆಲ್ರೆಡಿ ನಾನು ನಿನ್ನೆ ಬ್ಲಾಗ್ನಾಗ ಹೇಳೀನಿ. ಸೊ ನಮ್ಮ ಊರಾಗ ಹೊಸ ತೇರ್ ಮಾಡ್ಸ್ಯಾರ. ಸೊ ಅದ್ರ ಸಂಬಂಧ ಕುಂಭಮೇಳ ಮಾಡ್ಯಾರ ನೋಡ್ರಿ. ಸೊ ಬಸವಣ್ಣನ ಗುಡಿಯಿಂದ ಬಸ್ ಸ್ಟಾಪ್ವರೆಗೂ ಹೋಗಬೇಕು. ಸೊ ಭಾಳ ಏನಿಲ್ಲ, ಒಂದು ಅರ್ಧ ಕಿಲೋಮೀಟ್ರ್ನೂ ಆಗಲ್ಲ ನೋಡ್ರಿ ಅಷ್ಟ. ಸೊ ಅಲ್ಲಿಂದ ಕುಂಭ ಹೊತ್ಕೊಂಡು ಹೋಗಬೇಕು. ಆ್ಯಂಡ್ ಕುಂಬಾರ ಜೊತೆ ಆರತಿಯರ್ನು ಇರಬೇಕು. ಸೊ ಆರತಿಯರು ಮುಂದೆ ಹೋಗೋದು, ಹಿಂದಿಂದ ಕುಂಬಾರ ಹೋಗೋದು. ಸೊ ಅದು ಅವ್ರಕ್ಕಿಂತ ಮೊದಲ ಡೊಳ್ನ್ಯಾರು ಹೋಗ್ಬೇಕು ನೋಡ್ರಿ. ಈಗ ಡೊಳ್ನ್ಯಾರು ಬಂದರು. ಸೊ ನೋಡ್ತಾ ಇರ್ಬೋದು. ಇಳಕಲ್ ಸೀರೆ ಉಟ್ಕೊಂಡು. ಹಾ.
ಇವಾಗೇನು ಇಷ್ಟೊತ್ತು ಮಕ್ಕಳೆಲ್ಲ ಡೊಳ್ಳು ಬಾರಿಸಿದ್ರಲ್ಲ, ಸೊ ಅವರೆಲ್ಲರೂ ನಮ್ಮೂರವ್ರು ಅಂತನ ನೋಡ್ರಿ. ಅದು ಸ್ಪೆಷಲಿ ಹೆಣ್ಮಕ್ಳು. ನಾನು ಅಂದ್ಕೊಂಡಿದ್ದೆ ಆ್ಯಕ್ಚುಲಿ ಬೇರೆ ಹಳ್ಳಿಯಿಂದ ಕರೆಸಿರ್ಬೇಕು ಅಂತಂದು. ಹಿಂಗೆ ನಮ್ಮೂರಾಗ ಏನಾದರೂ ಕಾರ್ಯಕ್ರಮ ಹಿಂಗದು ಇದ್ದಾಗ ಬೇರೆ ಹಳ್ಳಿಯಿಂದನ ಕರೆಸಿರ್ತಿದ್ರು. ಸೊ ಈಗೂ ಹಂಗೆ ಮಾಡಿರ್ಬೋದೇನೋ ಅಂತ ಅಂದ್ಕೊಂಡೆ ನಾನು. ಸೊ ಇಳಕಲ್ ಸೀರೆ ಅದೆಲ್ಲ ಉಟ್ಕೊಂಡು ಮಸ್ತ್ ಶಿಸ್ತು ರೆಡಿಯಾಗಿ ಡೊಳ್ಳು ಬರ್ಸ್ಕೊಂಡು ಬರೋದೆಲ್ಲ ನೋಡಿ ನಾನು ನಿಜ ಹಂಗೆ ಅಂದ್ಕೊಂಡಿದ್ದೆ. ತಂಗಿ ಹೇಳಿದ್ಲು ನಮ್ಮೂರವ್ರನ ಇವರು ಅಂತೇಳಿ. ಸೊ ಅವಾಗ ಇನ್ನೂ ಖುಷಿ ಆಯಿತು ನೋಡ್ರಿ. ಸೊ ಇವಾಗ ಅಂಕರ್ ಹೆಣ್ಮಕ್ಳು ಯಾವುದ್ರೊಳಗೂ ಹಿಂದಿಲ್ಲ. ಸೊ ಎಲ್ಲದ್ರೊಳಗೂ ಒಂದು ಹೆಜ್ಜೆ ಮುಂದದರ ಅಂತಲೇ ಹೇಳ್ಬೋದು. ಅವಕಾಶಗಳು ಸಿಕ್ಕಿರಂಗಿಲ್ಲ ಒಂದಷ್ಟು ಹೆಣ್ಮಕ್ಳಿಗಷ್ಟ. ಸೊ ಇನ್ನೊಂದು ಹೇಳಬೇಕು ಏನಂತ ಅಂದ್ರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಮ್ಮ ಸುತ್ತಮುತ್ತ ಹಳ್ಳಿ ಒಳಗೆ ನಮ್ಮ ತವ್ರೂರಾಗ ಬಂತು ಮತ್ತು ನಮ್ಮ ಹಸ್ಬೆಂಡ್ ಊರಾಗ ಬಂತು. ಸೊ ನಮ್ಮ ಸುತ್ತಮುತ್ತ ಹಳ್ಳಿ ಒಳಗೆ ನಾನು ಒಬ್ಬಕ್ಕೇನ ಯೂಟ್ಯೂಬರ್ ಇದ್ದಿದ್ದು. ಆ್ಯಂಡ್ ಇವಾಗ ಪ್ರೆಸೆಂಟ್ 4 ವರ್ಷದ, ಅಂದ್ರೆ 4 ವರ್ಷದ ಹಿಂದೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಸೊ ಇವಾಗ ಎಷ್ಟು ಜನ ಯೂಟ್ಯೂಬರ್ ಆಗ್ಯಾರ. ಸೊ ನಮ್ಮೂರಾಗನ ಎಷ್ಟು ಜನ ಅದಾರೋ ಏನೋ ಗೊತ್ತಿಲ್ಲ ಯೂಟ್ಯೂಬರು, ನ್ಯೂ ಯೂಟ್ಯೂಬರ್ಸ್. ಅದು ನನಗೂ ಗೊತ್ತಾಗ್ತಿರ್ಲಿಲ್ಲ ಆ್ಯಕ್ಚುಲಿ. ನನ್ನ ವಿಡಿಯೋಕ್ಕೆ ಬಂದು ಕಮೆಂಟ್ ಹಾಕಿದಾಗ ಅದು ನನಗೆ ಗೊತ್ತಾಗಿರೋದು, ಓಕೆ ನಮ್ಮೂರ ಆಜು ಬಾಜುದವರು ಹಿಂಗೆ ಯೂಟ್ಯೂಬರ್ ಅದಾರ ಅಂತೇಳಿ. ಸೊ ಅದು ನೋಡಿದಾಗ ನನಗಿನ್ನೂ ಖುಷಿ ಆಯ್ತು ಅಂತಂದು ಹೇಳ್ಬೋದು.
ಎಷ್ಟೊತ್ತನ ಕಳ್ಕೊಂಡಿದ್ದೆ ನಾ ನಿಮ್ಮ ಮಮ್ಮಿನ. ಸ್ಮೈಲ್ ನೋಡಕ್ಕಿದು.
ವನ್ವಿತಾ, ವನ್ವಿತಾ.
ನಿನ್ ಅಂಗಿ ನೋಡಕತ್ತಾಳಕಿ, ನಿನ್ನೊಮ್ಮೆ ನಿನ್ ಅಂಗಿ ಒಮ್ಮೆ ಗ.
ನೀನ್ ಯಾಕೆ ಬಂದಿಲ್ಲ ಹೊಸ?
ನಿನ್ ಅಂಗಿ ಒಮ್ಮೆ ಹೆಂಗ್ ನೋಡಕತ್ತಾಳ ನೋಡು ಗ.
ಹೆಂಗ ಸರಿದಿಲ್ಲ, ಹೆಂಗ ಸರದ?
ಎಲ್ಲ ಚಿಕ್ಕಮ್ಮ.
ಒಬ್ರು ಹೆಣ್ಮಕ್ಳಿಗೆ ಮೈಯ ದೇವ್ರು ಬಂದಿತ್ತು ನೋಡ್ರಿ ಫ್ರೆಂಡ್ಸ್. ಸೊ ಹಾಗಾಗಿ ಅದ್ರ ಸಂಬಂಧ ಕುಣ್ಯಾಕಂತಿದ್ರು. ಸೊ ನಮ್ಮ ಕಡೆ ಹಳ್ಳಿ ಮಂದಿ ಗೊತ್ತಿರ್ತೈತಿ ಆ ಸೀನ ನೋಡಿದಾಗ. ಸೊ ಎಸ್, ಈಗ ನೋಡ್ರಿ ಫುಲ್ ಎಲ್ಲ ಕತ್ಲಾಯ್ತು ಅಂತಲೇ ಹೇಳ್ಬೋದು. ಸೊ ಇವಾಗ ನಮ್ಮ ಊರಿನ ತೇರು ಬಂತು. ನಾನು ಅಂದ್ಕೊಂಡಿದ್ದೆ ಫುಲ್ ಎಲ್ಲ ಫುಲ್ ಫಿನಿಶಿಂಗ್ ಆಗಿನ ಬರುತ್ತೆ ಅನ್ನೋ ತೇರು ಅಂತೇಳಿ. ಬಟ್ ಏನಂದ್ರೆ ಕೆಳಗಡೆ ಪಾರ್ಟ್ ಏನಿರುತ್ತಲ್ಲ, ಸೊ ಅದು ಅಷ್ಟ ತೊಗೊಂಡು ಬಂದಾರ, ಇನ್ನೂ ಫುಲ್ ಕಂಪ್ಲೀಟ್ ರೆಡಿ ಮಾಡಿಲ್ಲ ಅಂತ. ಸೊ ಇನ್ನೊಂದು 15 ದಿನನ 20 ದಿನ ಬಿಟ್ಟೇನೋ ತರ್ತಾರಂತ. ಬಟ್ ಜಾತ್ರೆ ಇನ್ನೊಂದು 15 ದಿನನ ಏನೋ ಅಷ್ಟ ಐತಿ, ಭಾರತ್ ಹುಣ್ಣಿಗೆ ಐತಿ ನಮ್ಮೂರು ಬಸವಣ್ಣನ ಜಾತ್ರೆ. ಸೊ ಅಷ್ಟರೊಳಗೆ ಏನೋ ಕಂಪ್ಲೀಟ್ ಆಗಿರ್ತೈತೋ ಇಲ್ಲೋ ಏನೋ ನೋಡಬೇಕು. ಬಟ್ ಇವಾಗ ಅಂಕರ ನೋಡ್ರಿ ಇಷ್ಟು ತೊಗೊಂಡು ಬಂದಾರ. ನಾ ಏನೀಗ ವಿಡಿಯೋದೊಳಗೆ ತೋರ್ಸಕ್ಕಂತಲ್ಲ, ಸೊ ಇಷ್ಟು ತೊಗೊಂಡು ಬಂದಾರ. ಸೊ ನೋಡ್ತಾ ಇರ್ಬೋದು.
ಯಾಕೆ ಕಲ್ಲಿನ ಮತ್ ಇನ್ನೊಂದ್ ಟ್ರ್ಯಾಕ್ಟರ್ ಒಳಗೆ ಏನೈತಿ? ಇನ್ನೊಂದ್ ಟ್ರ್ಯಾಕ್ಟರ್ ಒಳಗೆ ಏನೈತಿ?
ಏನಾರ ಅವನೇ ಇರ್ಬೇಕು ಏನಾರ ಸಾಮಾನ.
ತುಸು ಟ್ರ್ಯಾಕ್ಟರ್ ಇಲ್ಲಿ ಮೂರ್ ನಾಲ್ಕು ಟ್ರ್ಯಾಕ್ಟರ್ ಅದಾವು. ಇಲ್ಲಿ ಇಲ್ಲಿ ಬರುತ್ತೆ ಇಲ್ಲಿ ಇಲ್ಲಿ. ಟಾಟಾ. ನೋಡಾಗ ಇತ್ತಾಗ ತಿರ್ಗಾಗದೆ ನೋಡೋದು ಈಗ ಫುಲ್.
ಅಲ್ಲಿ ಒಳಗ್ ಹೋಗಿತ್ತೀಗ.
ಟೋಟಲ್ 3 ಟ್ರ್ಯಾಕ್ಟರ್ ಬಂದಿದ್ದು ನೋಡ್ರಿ. 3 ಟ್ರ್ಯಾಕ್ಟರ್ ಇಷ್ಟಕ್ಕೊಂದು ಯಾಕದಾವ ಅಂತ ಅನ್ಕೊಂಡೆ. ಒಂದ್ರೊಳಗೆ ತೇರು ತೊಗೊಂಡು ಬಂದಾರ, ಇನ್ನು 2 ಟ್ರ್ಯಾಕ್ಟರ್ ಒಳಗೆ ಅದು ತೇರಿನ ಗಾಲಿ ಇರ್ತಾವಲ್ಲ ಫ್ರೆಂಡ್ಸ್, ಕಲ್ಲಿನ. ಸೊ ಒಂದು ಟ್ರ್ಯಾಕ್ಟರ್ ಒಳಗೆ 2 ಗಾಲಿ ಇಟ್ಕೊಂಡ್ ಬಂದಾರ, ಇನ್ನೊಂದು ಟ್ರ್ಯಾಕ್ಟರ್ ಒಳಗೆ 2 ಗಾಲಿ ಇಟ್ಕೊಂಡ್ ಬಂದಾರ. ಸೊ ಹಾಗಾಗಿ 3 ಟ್ರ್ಯಾಕ್ಟರ್ ಆಗ್ಯಾವ ನೋಡ್ರಿ. ಸೊ ಈಗೆಲ್ಲ ನೀಟಾಗೆಲ್ಲ ಅರೇಂಜ್ ಮಾಡಕ್ಕಂತಾರ.
ನಾ ಮೂರ್ ಟ್ರ್ಯಾಕ್ಟರ್ದೊಳಗೆ ಏನ್ ತಂದ್ರ ಅಂತಿ ನಾನು? ಇದ್ರಾಗ ಎರಡು ಗಾಲಿ, ಅದ್ರಾಗ ಎರಡು ಗಾಲಿ, ಒಂದ್ರಾಗ ತೇರು.
ಎಲ್ಲಿ ಬರ್ಲಿ? ಎದಕ್ಕ?
ಮಾಮ ಬಾ ಅನ್ನ.
ನಾವಲ್ಲ.
ಮಾಮ.
ನಾವಲ್ಲ.
ಮಾಮ ಬಾ. ಅಗೇನಿಗೆ ಅಷ್ಟ್ ಚಂದ ಅಂದ್ಲು.
ಹಾ, ಎರಡು ಬರೀ ಎಂತ ಚಂದ.
ನೀನು ಅಲ್ಲಿ ಹೊತ್ತೆ ವಿಡಿಯೋ ಮಾಡಲ್ಲ.
ಆಕಿ ಈಗ ಅಂತ ನಂಗೆ ಗೊತ್ತಿರ್ತನ ನೀನು. ಆಕೆ ಅಂತಾಳ ಬಿಡಿ ಮಾಡ.
ಮಾಮ ಬಾ.
ಆಸಕ್ತಿ.
ಮಾಮ ಬಾ, ಎಷ್ಟ್ ಚಂದಾಗ ಅಂದ್ಲ.
ಹಂಗೆಲ್ಲ ನೀನು.
ಹ್ಞೂ ಅಂತ ಬಂದ್ರಿ. ಯವ್ವ, ಉಗುಳೆಲ್ಲ ಹೋಗುತ್ತೇವ್ವ. ಫೋನ್ ಕೆಡಿಸ್ತಿ ನೀನು. ಬಾಯಿ ಇಟ್ಕೊಳೋದು ಅಲ್ಲ ಅದು, ಫೋನ್ ಹಚ್ಚೋದು ಅಲೋ ಅನ್ನೋದು. ಫೋನ್ ಹಚ್ಚೋದು ಅಲೋ ಅನ್ನು, ಅಲೋ ಅನ್ನು, ಅಲೋ ಅಲೋ.
ಪುರಾಣದಾಗ ಹೇಳ್ತಾರ, ಪುರಾಣದಾಗ ಹೇಳ್.
ಅನ್ನ ಹೋತು, ಎಲ್ಲಿ ಹೋತ ಅನ್ನ? ಅನ್ನ ಹೋತನ? ಮಾಮ ಎಲ್ಲೋದ? ಎಲ್ಲದ ಮಾಮ? ಎಲ್ಲಕ್ಕಿರಿ? ಅಮ್ಮ ಕೂಡ ಹೋಗ್ಕಿರಿ.
ಅಮ್ಮನ ಹತ್ರ ಹೋಗ್ತೀನಿ.
ಹೆಂಗಂತ ನೋಡಕ್ಕಿ, ಎಷ್ಟ್ ಚಂದಾಗಂತ.
ಎಲ್ಲ ಮಮ್ಮಿ? ಎಲ್ಲಿದಳ ಎಲ್ಲಿದಳ? ಇಲ್ಲಿ ಇಲ್ಲಿದಳ.
ಆ.
ಏ ಬೈಲೆ.
ಎಸ್, ಈಗ ನೋಡ್ರಿ, ನಮ್ಮೂರಾಗ ಮಹಾಪ್ರಸಾದ ಇತ್ತು ಇವತ್ತು ತೇರು ಕುಂಭಮೇಳ ವಿಶೇಷವಾಗಿ.
ಏ ಮಂದಿ ಎಲ್ಲಿ ಬೇರೆ ಬಿಟ್ಟ.
ಸೊ ಎಲ್ಲರೂ ಇಲ್ಲಿ ಈಗ ಪ್ರಸಾದಕ್ಕೆ ಬಂದೀವಿ. ಇದೇ ಎಲೆ ಬೂಂದಿ ಇಲ್ಲೇ ಐತೆ ಅಂತಂದು ಹೇಳ್ಬೋದು. ಸಜ್ಜಕ, ಬದನೆಕಾಯಿ ಪಲ್ಯ, ಅನ್ನ, ಸಾಂಬಾರು. ನಮ್ಮೂರ ಕಡೆ ಯಾವುದೇ ಕಾರ್ಯಕ್ರಮ ಇರಲಿ, ಸೊ ಯಾವುದೋ ಜಾತ್ರೆ ಏನೋ ಮಹಾಪ್ರಸಾದ ಇರಲಿ, ಒಟ್ಟು ಸಜ್ಜಕಂತೂ ಕಂಪಲ್ಸರಿ ಇರ್ತೈತಿ, ಬುಂದಿ ಇರ್ತೈತಿ. ಸೊ ಅನ್ನ ಸಾಂಬಾರು ಇದಿಷ್ಟಿತ್ತು ನೋಡ್ರಿ. ಆ್ಯಂಡ್ ಇನ್ನೊಂದೇನಂದ್ರೆ, ವಿಡಿಯೋ ಮಾಡ್ಬೇಕಂತಂದು ಮೊಬೈಲ್ ತೊಗೊಂಡು ಬಂದೀನಿ. ಅದು ಮಂದಿ ಗದ್ದಲದೊಳಗೆ ನಾನು ವಿಡಿಯೋ ಮಾಡೋದ ಮರ್ತು ಬಿಟ್ಟೀನಿ. ಅಲ್ಲೊಂದು ಹುಡುಗ ಆ್ಯಕ್ಚುಲಿ ನಮ್ಮ ಊರನ್ನ ಎಲ್ಲರಿಗೂ ಗೊತ್ತೈತಿ, ನಾನು ಯೂಟ್ಯೂಬರು, ವ್ಲಾಗ್ ಮಾಡ್ತೀನಿ ಅಂತೇಳಿ. ಸೊ ಒಬ್ಬ ಸಣ್ಣ ಹುಡುಗ, ಅಕ್ಕ ವಿಡಿಯೋ ಮಾಡಕ್ಕ ಪ್ರಸಾದದ್ದು ಅಂತಂದು ಆ ಹುಡುಗ ನೆನಪು ಮಾಡಿದಾಗ ಆಗ ವಿಡಿಯೋ ಮಾಡಕ್ಕಂತೀನಿ ನೋಡ್ರಿ.
ಅಂದನ ಅದು.
ದೊಡ್ಡಮ್ಮನ ಕೈ ಕೊಡವ, ಕೊಟ್ಬಿಡು. ಹ್ಞೂ ತೋ.
ಮಮ್ಮಿ ತೋ, ಮಮ್ಮಿ ತಗೋ ಅಂತ.
ಯಾವ್ದನ ಅಂದೆ ನಾನು.
ನಿಂದ ಆಳೆ.
ಎಂತ ಚಂದ ಆಡಕತ್ತಿರ್ಲಕ್ಕಿ.
ಹೊಡಿಯಾಕಿನ.
ತಗೋ ತಗೋ ರೋಜಿನಿ, ಬಡಿತಾಳ ರೋಡಲ್ಲಿ. ಆಗಲ್ಲ, ನಾನು ವಿಡಿಯೋ ಕಾಲ್ ಮಾತಾಡಕಂತೀನಿ ಅಂಟಿ ಜೊತಿ.
ನಿನ್ನೆ ಹಿಂಗ್ ಕೂತೀನಿ, ಹಂಗ ಪಟ್ಟಂತ ಬಡ್ದ್ಬಿಟ್ಲು.
ಈಗ ಹುಷಾರಿರ್ಬೇಕಿನ ಮತ್ತೆ ವಿಸಿಟ್ನ ಬಡ್ತು ಏನು ತೊಗೊಂಬರ್ದ್ರೆ ಏನು ಮಾಡ್ತೀನಿ?
ಯಾಕೆ?
ನನಗೂ ಹಂಗ ಜೋಕಲಕ್ ಹೋದ ಆಗಲ್ಲ, ಹಂಗ ಬಡಿಯಕತ್ತ ವಿಡಿಯೋ ಕಾಲ್ನಾಗ.
ಹಂಗ ಬಡದ್ಲಪ್ಪ, ನಾನು ತಲೆ ಈಗ ಇನ್ನೂ ಏನಾಯ್ತು ನೋಡಿದ್ದು.
ಪಾಪ ಎಲ್ಲಿದ್ದೇವ ನಿಂದು? ಹ್ಮ್, ತೊಂಬೋಗದನ್ನ.
ಪಾಪ ತೊಂಬೋಗು.
ತೊಂಬೋಗು ಆಡನು. ಆಟ ಆಡ್ಸೋಣ ಹೋಗಿ, ತೊಂಬೋಗದನ್ನ.
ಸಿಟ್ನ್ಯಾಗ ಕೇಳ.
ಸಿಟ್ಟಿತ್ತಕ್ಕಿಗೆ ಆಗಲ್ಲ, ಹಿಂಗೆ ಒರ್ಸಿದಲ್ ನೀ ಬಾಯಿ ಒತ್ತಾಗ ಅದಕ್ಕೆ.
ಹ್ಮ್, ಏನ್?
ಬಾಯಿ, ಅದ್ರ ಬಾಯಿ ಬರ್ತೀನಿ.
ಏನು?
ಅಯ್ಯೋ,
ಎಲ್ಲೋತು?
ಮುಗಿದಿಲ್ಲಂತ.
ಹೋತು.
ಓ.
ತಂಬೋಗು, ತಂಬೋಗು. ಇಲ್ಲಿ ಯಾವ್ದು ಇಳ್ದೋಗ್ ತೊಂಬ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ ಪುಟ್ಟ.
ಇಲ್ಲಿ ಯಾವ್ದು ಇಳ್ದೋಗು.
ಯೋ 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 ಯೋ.
ಇಲ್ಲ ಇಲ್ಲ, ಬಾ.
ಬಿತ್ತು.
ಅಣ್ಣ ಗಂಟೆ ಜಾಸ್ತಿ ಏನೂ ಮಾತಾಡಿಲ್ಲ.
ಬಿತ್ತಂತ. ಹಾ.
ಕದ ಆಗ್ಬೇಕಿಲ್ಲ ಅದನ್ನ.
ಉಲಿಯಪ್ಪ ನನಗೆ ಹೊಲಕ.
ಹೊಲಕ್ಕೆ ಹೋಗ್ಯಾನ.
ಎಣ್ಣೆ ಹಾಕೋತಾಳಕಿ ಕೈಯಾಗದನ ಚಾಲ್ತಾಳಕಿ.
ಚನ್ಬಸು. ಚನ್ಬಸು.
ಅಲ್ಲಿ ಅದೇನು ಹೊರಗೆ?
ಚಲ್ತು ಚಿನ್ನಿ.
ಯೋ.
ನೋಡಲಕ್ಕಿನ.
ಈ ಚಲಕದ ಅಣ್ಣ ನೋಡು.
ಇಲ್ಲ, ಇದು ಐತಲ್ಲ, ಮುಚ್ಚನ್ಕೈ ಐತಲ್ಲ.
ನೋಡಲ್ಲೇ. ಇಡವಾ ಚಿನ್ನಿ, ಎಣ್ಣೆ ಚಲ್ತಿ ಇಡವ. ಹಂಗ ಜಾನ್ ಮರಿ.
ತಾತನ್ ಕುಂದ್ರಸ್ಕೊ ಅಲ್ಲಿ.
ತಾತನ್ ಕುಂದ್ರನ.
ತಾತನ್ ಕುಂದ್ರನ್. ಅಭ್ಯಾಸ ಮುಗ್ದೈತನಪ್ಪ?
ನನ್ನ ಬ್ಯಾಗ್ನಾಗ.
ನೀ ಸರಿ.
ಸರಿ ಕುಂದ್ರ ಅಂತ, ಸರಿ ಅಂತ.
ಬೋ.
ಜಾಸ್ತಿ ತಿಂದ ನಾಲಿಗೆ ಕೊರಿತೈತಿ.
ಹೌದು, ಅದ್ರಾಗ ಮತ್ತೆ ಕಬ್ಬು ಸುಲ್ಕೊಂಡ್ ತಿಂದ್ರ ಮತ್ತಿಟ ನಾಲ್ ಜಲ್ದಿನ ಕುರಿತೈತಿ. ಅದು ಸುಯಿರಾಗ ನಾಲಿಗೆ ಕುರಿದು ಬಿಡ್ತೈತಿ.
ಜಮಖಂಡಿ ಹೋಗು ಬಿಜಾಪುರ.
ಚಿನ್ನಿ, ನನಗ ಕಬ್ಬು, ನನಗ ಕಬ್ಬು
ಕೊಡು.
ನಂಗೆ ಕೊಡಲ್ಲ.
ಕೊಡು.
ಹಂಗಲ್ಲವ, ನನಗ ಪೀಸ್ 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 ಮಾಡ್ಕೊಡ್ಬೇಕು ನನಗ. ಹೌದು, ಹಿಂಗ್ ಹಿಂಗ್ ಸುಲ್ಕೊಂಡ್ರು ತಿನ್ನಕ್ಕಾಗಲ್ಲ.
ಹಂಗಲ್ಲ, ಹಂಗತ್ತೆ ಸುಲ್ದಿ ತಿನ್ನಾಕ ನೋಡು.
ಅದಕ್ಕೆ ಒಂದು ಪ್ಯಾಕೆಟ್ ಹಾಲು ತರ್ಸು.
ಈಗ ಮಾಮ ಚರಗ ಚೆಲ್ಲಿ ಬಂದ, ಚರಗ ಚೆಲ್ಲಿ ಈಗ ಬಂದ್ ನೋಡು.
ಸರಿಗೆ.
ಚರಗ ಚೆಲ್ಲಿ ಬಂದ್.
ಗೊಬ್ಬರ ಗೊಬ್ಬರ.
ಚರ್ಗ ಚಲ್ಲಕ್ ಹೋಗ್ತೀನಿ ಇಲ್ಲ, ನಾನು ಗೊಬ್ಬರ ಚಲ್ಲಕ್ ಹೋಗ್ತೀನಿ.
ಗೊಬ್ಬರ ಚೆಲ್ಲಕ್ ಹೋಗ್ತೀನ ನೋಡು.
ಹಾ.
ಊಟ ಮಾಡಿ ಗೊಬ್ಬರ ಚೆಲ್ಲಕ್ ಹೋಗ್ಯಾನ, ಈಗ ಊಟ ಮಾಡಿ ಬಂದಾನ ಗೊತ್ತಿಲ್ಲ.
ಗೊಬ್ಬರ ಚೆಲ್ಲಿ ಬಂದು ಹಿಕ್ಕಟ್ ಊಟ ಮಾಡೀನಿ.
ಚರಿಗೆ ಚರಿಗೆ ಅಲ್ಲೇ ತಗೋ ಅಲ್ಲೇ.
ಚರಿಗೆ ಇಲ್ಲೇ ಇಲ್ಲೇ ಇಟ್ಟಿದ್ ಮೂಲ್ಯಾಗ ಹೊರಗ.
ತಗೊಂಡಿಲ್ಲ ಅವು.
ತಗೊಂಬಂದಿ ನೋಡಿ ಅವ.
ಚಿನ್ನಿ, ನೋಡಿಲ್ಲ, ಮಾಮ ಬಂದ.
ಮಾಮ ಬಂದ ನೋಡಿ.
ಓಯ್ ಓಯ್, ಇಲ್ಲಿ ಇಲ್ಲಿ ಹೋಗ್ ಬರ್ತೆ.
ಮಾಮ ಓತೋ,
ಗೊಬ್ಬರ ಚೆಲ್ಲಿ ಬಂದ ನೋಡು.
ಮಾಮ ಓತೋ ಅಂತಂದಲ್ಲ, ಆಗಲೇ ಬಂದ್ ನೋಡಿ, ಮಾಮ ಬಂದ್ ತಗೊಂಡು.
ಹಾ. ಬಾ. ಓಯ್ ಬಾ.
ಈಗ ಹೋಗು.
ಏ, ಇಲ್ಲ.